ಮ್, ನನ್ನ ಹೆಸರು ರಾಜೇಶ್ವರಿ. ನನ್ನ ಮಗ ಮನ್ವಿತ್ ಎನ್ ಗೌಡ. ಅವನು ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಈಗ ನಾವು ಮನ್ವಂತರ ಟೀಮಿಗೆ ಸೇರಿಸಿದ್ದೀವಿ, ಜಾಯಿನ್ ಮಾಡಿದ್ದೀವಿ ಅವನನ್ನು. ಅವನು ಫಸ್ಟು ಸ್ಕೂಲಲ್ಲಿ ನೋಟ್ಸ್ ಕಂಪ್ಲೀಟ್ ಮಾಡ್ತಿರ್ಲಿಲ್ಲ, ರೈಟಿಂಗ್ ಸ್ಲೋ ಇತ್ತು, ಬರೆಯೋದಂದರೆ ಇಷ್ಟನೇ ಇರ್ತಿರ್ಲಿಲ್ಲ. ಆ್ಯಕ್ಚುಲಿ ಇದನ್ನ ನಾವು ಇದನ್ನು ಫೇಸ್ಬುಕ್ಕಲ್ಲೆಲ್ಲ ವೀಡಿಯೋ ನೋಡಿಬಿಟ್ಟು ಸರ್ರನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾವು ಮನ್ವಂತರ ಟೀಮಿಗೆ ಸೇರಿಸಿದ್ವಿ. ಅದರಿಂದ ನಮಗೆ ತುಂಬ ಫುಲ್ ಡೇ ಇಲ್ಲಿ ಸ್ಪೆಂಡ್ ಮಾಡ್ತಿದ್ರು. ಸ್ಪೆಂಡ್ ಮಾಡಿ ಅವರು ಈಗ ಪ್ರಾಕ್ಟೀಸಿಂದ ರೈಟಿಂಗ್ ಪ್ರಾಕ್ಟೀಸ್ ಮನೇಲಿ ಇಂಟ್ರೆಸ್ಟಿಂದ ಬರಿತಾ ಇದ್ದಾರೆ. ಆಮ್, ಎಲ್ಲ ಫಾಸ್ಟ್ ರೈಟಿಂಗ್ ಮಾಡ್ತಾ ಇದ್ದಾರೆ. ಬರೆಯೋ ಇಂಟ್ರೆಸ್ಟ್ ಬಂದಿದೆ ಅವರಿಗೆ. ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಹ್ಯಾಂಡ್ ರೈಟಿಂಗ್ ನೀಟಾಗಿದೆ. ಎಲ್ಲ ಚ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲ ಮಾಡ್ತಾಯಿದ್ರು, ಸ್ಪೆಲ್ಲಿಂಗ್ ಎಲ್ಲ ಫಾಸ್ಟಾಗಿ ಬರೀತಿದ್ದಾರೆ. ಅವರೇ ಓನಾಗಿ ಇಂಗ್ಲೀಷ್ ಸ್ಟೋರಿ ಬಿಲ್ಡ್ ಮಾಡ್ಕೊಂಡು ಬರೆಯೋಷ್ಟು ಬಂದಿದ್ದಾನೆ. ಅವನೇ ಓನಾಗಿ ಬರಿತಾ ಇದ್ದಾನೆ. ಹ್ಯಾಂಡ್ ರೈಟಿಂಗು ನೀಟಾಗಿದೆ ಅವನಿಗೆ. ಫಸ್ಟು ಫೋರ್ ಲೈನ್ಸಲ್ಲಿ ಬರೀತಿದ್ದ, ಈಗ ಸಿಂಗಲ್ ಲೈನ್ಸಲ್ಲಿ ಬರೀತಿದ್ದಾನೆ. ಸಿಂಗಲ್ ಲೈನಲ್ಲೇ ನೀಟಾಗಿ ಹ್ಯಾಂಡ್ ರೈಟಿಂಗ್ ಎಲ್ಲ ಇದೆ, ಚೆನ್ನಾಗಿ ಬರೀತಿದ್ದಾನೆ. ಕನ್ನಡ ಕನ್ನಡದಲ್ಲಿ ಅಕ್ಷರಗಳು ತುಂಬ ಕನ್ಫ್ಯೂಷನ್ ಆಗ್ತಿತ್ತು ಅವನಿಗೆ. ಈಗ ಕನ್ನಡ ಅಕ್ಷರಗಳು ಎಲ್ಲದನ್ನು ಕ್ಲಾರಿಟಿಯಾಗಿ ಅರ್ಥ ಆಗ್ತಾ ಇದೆ ಮತ್ತು ಅವನು ನೀಟಾಗಿ ಬರಿತಾ ಇದ್ದಾನೆ. ಕನ್ನಡ ಆ, ಒಂದು ಅಕ್ಷರನೂ ಅವನು ಬರಿತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಸೆಂಟೆನ್ಸ್ ವೈದು ಬರ್ತು ಬರಿತಿದ್ದಾನೆ, ಕಲಿತಾ ಇದ್ದಾನೆ ಮತ್ತು ಓದೋಕ್ಕೂ ಚೆನ್ನಾಗಿ ಬರ್ತಾ ಇದೆ ಕನ್ನಡ. ಅವನು ತುಂಬ ಇಂಪ್ರೂವ್ಮೆಂಟ್ ನಾವು ನೋಡಿದ್ದೀವಿ ಅವನಿಂದ. ಇದರಿಂದ ನಾವು ಆ, ವಿಜಯ್ ಕುಮಾರ್ ಸರ್ಗೆ thanks ಹೇಳ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಸುಪ್ರಿಯಾ ಅಂತ. ನನ್ನ ಮಗನ ಹೆಸರು ಕವನ್ ಅಂತ. ಇವನು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ ಇಲ್ಲಿ ಸೇರಿಸೋವಾಗ. ನಾನು ಫೇಸ್ಬುಕ್ಕಲ್ಲಿ ಈ ಸರ್ದು ವಿಡಿಯೋಸ್ ನೋಡಿಕೊಂಡು ಇಲ್ಲಿಗೆ ಬಂದಿದ್ದು. ಬಂದಿದ್ದ ದಿನ ನನಗಂತೂ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇರಲಿಲ್ಲ. ನನಗೆ ಭಯಾನೂ ಇತ್ತು, ನನ್ನ ಮಗ ನಿಜವಾಗ್ಲೂ ಚೇಂಜ್ ಆಗ್ತಾನಾ ಇಲ್ವಾ ಅನ್ನೋದು. ಇಲ್ಲಿಗೆ ಬಂದಮೇಲೆ ಟೆಸ್ಟ್ ನನಗೆ ಯಾವ ಲೆವೆಲಲ್ಲಿ ಇದ್ದಾನೆ ನನ್ನ ಮಗನ, ಏನು ಚೇಂಜ್ ಆಗಬೇಕು ಅನ್ನೋದು. ಆಮೇಲೆ ನಾವಿಲ್ಲಿ ಕ್ಲಾಸಸ್ಗೆ ಸ್ಟಾರ್ಟ್ ಮಾಡಿಸಿದ ಮೇಲೆ ಅವನಿಗೆ ಈವನ್ I ಇಂದ tables, A B C D, two letter words ಎಲ್ಲಾನು ಇವಾಗ ಅವ್ನು ಪ್ರಾಕ್ಟೀಸ್ ಕೊಟ್ಟಿದ್ದಾರೆ. ಇವಾಗ ಕನ್ನಡದಲ್ಲಿ ಅವನಿಗೆ ಫಿಫ್ಟಿಗೆ forty nine marks, forty eight marks ಈ ಥರ ಬರ್ತಾ ಇದೆ. ಹ್ಯಾಂಡ್ ರೈಟಿಂಗ್ ಆಲ್ಸೋ ಇಂಪ್ರೂವ್ಮೆಂಟ್ ಆಗಿದೆ. ಕಾನ್ಫಿಡೆನ್ಸ್ ಲೆವೆಲ್ ಇಂಪ್ರೂವ್ಮೆಂಟ್ ಆಗಿದೆ ಅವನಿಗೆ. ಸ್ಕೂಲಲ್ಲಿ ಏನಾದರೂ ಹೋಮ್ ವರ್ಕ್ ಕೊಟ್ಟರೆ ಗನ ಅವ್ನ ಮನೆಯಲ್ಲಿ ನಿಜವಾಗ್ಲೂ ನೆನಪು ಮಾಡ್ಕೊಂಡು ಬರಿತಾನೆ ಇರಲಿಲ್ಲ, ನಾವೇ ನೆನಪು ಮಾಡಬೇಕಾಗಿತ್ತು. ಇವಾಗ ಅವನೇ ಅವನಾಗ ಅವನು ಬುಕ್ ಎತ್ಕೊಂಡು, ಎಷ್ಟೇ ಅವನಿಗೆ ಆಟ ಆಡೋದಿರಲಿ, ಏನೇ ಫಂಕ್ಷನ್ ಇರಲಿ, ಬಟ್ ಆದ್ರೂ ಹೋಮ್ ವರ್ಕ್ ಅಂತೂ ಫಿನಿಶ್ ಮಾಡೇ ಮಾಡ್ತಾನೆ ಅವನು. ಆಮೇಲೆ ಒನ್ ಟೆ ಕೆಳಗಡೆ ಕೂರ್ಸೋಕೆ ಒಂದು ಒನ್ ಅವರ್ ಅಂದರೆ ಅವ್ನು ಓದೋದು ಜಾಸ್ತಿನೇ. ಒನ್ ಅವರ್ ಕೂಡ ಜಾಸ್ತಿ ಕಷ್ಟಪಟ್ಟು ನಾವು ಕೂರಿಸ್ಬೇಕಾಗಿತ್ತು. ಇವಾಗ ಟೆನ್ ಅವರ್ಸ್ ಆದ್ರೂ ಅವ್ನು ಒಂದತ್ರ ಕುತ್ಕೊಂಡು ಓದ್ತಾ ಇದ್ದಾನೆ. ಇಲ್ಲಿ ಕ್ಲಾಸಲ್ಲಿ ಕಾನ್ಫಿಡೆಂಟಾಗಿ ಮಾಡ್ತಾ ಇದ್ದಾನೆ. So thanks to Vijay sir. ನಿಜವಾಗ್ಲೂ ನಿಮ್ಮ ವಿಡಿಯೋ ನೋಡಿದ್ದಕ್ಕೆ ನಮ್ಗೆ ಇದಾಗಿದ್ದು. ವಿಡಿಯೋ ಅದು ಗಾಡ್ ಗ್ರೇಸ್ ನಮ್ಗೆ ವಿಡಿಯೋ ಬಂದಿರೋದು. ನನಗಂತೂ ಫುಲ್ ಖುಷಿಯಾಗಿದ್ದೀನಿ.
ನಿಮ್ಮ ಆಶೀರ್ವಾದ ನನ್ನ ಮಗು ಹಿಂಗೆ ಇರಲಿ. ಆಮೇಲೆ ಮನ್ವಂತರ ಟೀಮ್ಗೆ ಆಲ್ಸೋ thanks, madams ಅವ್ರಿಗೂ thanks. ನಾವು ಎಷ್ಟೇ ಸತಿ ಕಾಲ್ ಮಾಡಿದ್ರೇನು ಅವರು ಪಿಕ್ ಮಾಡಿ ಅದು ನಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಇವನು ಅಷ್ಟೇ ಜಾಸ್ತಿ ಚೇಂಜ್ ಆಗಿದ್ದಾನೆ ಇವಾಗ. ಬಿಹೇವಿಯರ್ ವೈಸು ಚೇಂಜ್ ಆಗಿದ್ದಾನೆ, ಈವನ್ ಓದೋದ್ರಲ್ಲೂ ಚೇಂಜ್ ಆಗಿದ್ದಾನೆ, ಎಲ್ಲದರಲ್ಲೂ ಅವ್ನು ಚೇಂಜ್ ಆಗಿದ್ದಾನೆ. So thanks.
ನಮಸ್ಕಾರ, ನನ್ನ ಹೆಸರು ಅನಿತಾ ಅಂತ. ನನ್ನ ಮಗನ ಹೆಸರು ನಿರೀಕ್ಷಿತ್ ಗೌಡ ಅಂತ. ನಾವು ಮನ್ವಂತರ ಸಂಸ್ಥೆಯಿಂದ ಫೇಸ್ಬುಕ್ ಲಿಂಕಲ್ಲಿ ನೋಡಿ ನಮ್ಮ ಮಗನ ಜಾಯಿನ್ ಮಾಡಿರೋದು. ಅವರಿಗೆ ಬಂದು ಮೈನ್ ಪ್ರಾಬ್ಲಮ್ ಬಂದು ಕನ್ನಡ ಬೇಸಿಕ್. ಅವನಿಗೆ ಕನ್ನಡ ಬೇಸಿಕ್ ಸ್ಟಾರ್ಟಿಂಗಲ್ಲಿ ಏನೂ ಬರ್ತಿರ್ಲಿಲ್ಲ. ನಾವು ಅದಕ್ಕೋಸ್ಕರ ಫೇಸ್ಬುಕ್ ಲಿಂಕಲ್ಲಿ ವಿಜಯ್ ಶೆಟ್ಟಿ ಸರ್ ಅವ್ರದ್ದು ಲಿಂಕ್ ನೋಡಿ ಜಾಯಿನ್ ಮಾಡಿರೋದು ನಾವು. ಮತ್ತು ಅವನು ಇವಾಗ ಬಂದು ಸ ಬೇಸಿಕ್ ಎಲ್ಲ ಕಲ್ತಿದ್ದಾನೆ ಕನ್ನಡ. ಆಲ್ಮೋಸ್ಟ್ ಅವನಿಗೆ ಒಂದು ಸರಳ ಪದ ಬರೆಯೋಕ್ಕೆ ಬರ್ತಿರ್ಲಿಲ್ಲ, ಸರಳ ಪದ ಓದೋಕ್ಕೂ ಕೂಡ ಬರ್ತಿರ್ಲಿಲ್ಲ. ಇವಾಗ ಪರ್ಫೆಕ್ಟಾಗಿ ಓದ್ ಓದ್ತಾ ಇದ್ದಾನೆ ಅವನು, ಸರಳ ಪದ ಬರೀತಾ ಇದ್ದಾನೆ. ಮತ್ತು ಅವನಿಗೆ ಬಂದು ಅಕ್ಷರಗಳು ದೀರ್ಘ ಏನೂ ಗೊತ್ತಿರಲಿಲ್ಲ ಅವನಿಗೆ. ಇವಾಗ ಎಲ್ಲಿ ಏನು ದೀರ್ಘ ಬರುತ್ತೆ, ಏನು ಒತ್ತಕ್ಷರ ಬರುತ್ತೆ ಎಲ್ಲ ಕಲ್ತಿದ್ದಾನೆ. ಮತ್ತು ಅವರು ಎಲ್ಲರೂ ಸಪೋರ್ಟಿವ್ ಆಗಿ ಚೆನ್ನಾಗಿ ಕಲಿಸಿದ್ದಾರೆ ಮೇಡಮ್ ಅವರಿಗೆ. ತುಂಬ ಹೃದಯ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಶ್ರುತಿ, ನನ್ನ ಮಗನ ಹೆಸರು ಲೋಚನ್. ನನ್ನ ಮಗನ ನನ್ನ ನನ್ನ ಮಗನಿಗೆ ಬೇಸಿಕ್ಕಾಗಿ ಏನೂ ಗೊತ್ತಿರಲಿಲ್ಲ, ಆಟೋಲಾನು ಗೊತ್ತಿರಲಿಲ್ಲ ಮತ್ತು ಇಂಗ್ಲೀಷ್ ಓದ್ತಿರ್ಲಿಲ್ಲ. ಹಾಗೆಯೇ ಮ್ಯಾಥ್ಸಲ್ಲಿ ತುಂಬ ಡಲ್ ಇದ್ದ, ಅಡಿಷನು ಸಬ್ಟ್ರಾಕ್ಷನ್ನು ಮಲ್ಟಿಪ್ಲೈ ಯಾವುದೂ ಬರ್ತಿರಲಿಲ್ಲ. ಸೊ ನಾನೊಂದ್ಸಲ ಹೀಗೇನೆ ಮನ್ವಂತರನ ನಾನು ಮನ್ವಂತರದ ಬಗ್ಗೆ ನಾನು ಯೂಟ್ಯೂಬ್ನಲ್ಲಿ ನೋಡಿದೆ. ಆ ಯೂಟ್ಯೂಬ್ನಲ್ಲಿ ಪೋಷಕರೆಲ್ಲ ಹೇಳ್ತಾ ಇದ್ದಿದ್ದನ್ನ ನೋಡಿ ನಾನು ಒಂದ್ಸಲ ಕ ಇದು ಮಾಡೋಣ, ಇವ್ರನ್ನ ಬ ಭೇಟಿ ಮಾಡೋಣ ಅಂತ ಮಾಡಿದ್ದು. ಫಸ್ಟ್ ಡೇನೇ ಅವರು ನನಗೆ ನನ್ನ ಮಗನಿಗೆ ಟೆಸ್ಟ್ ಕೊಟ್ಟಾಗ ಏನೂ ಬರ್ತಿರ್ಲಿಲ್ಲ ಅವನಿಗೆ, ಏನು ಒಂದು ವರ್ಡನ್ನು ಬರೆಯೋಕ್ಕೆ ಬರಲಿಲ್ಲ. ಸೊ ಸರಿ, ಇವ್ರನ್ನ ಹಾಕಿ ಎರಡು ತಿಂಗಳು ನಾನು ರಿಕವರ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಹಾಕಿದ ಮೇಲೆ ಈಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ. ಅವನಾಗೆ ಎಲ್ಲ ಸೆಂಟೆನ್ಸ್ ಬರೆಯೋದು, ಇಂಗ್ಲೀಷು ಮಲ್ಟಿಪ್ಲೈ ಎಲ್ಲ ಮಾಡ್ತಾ ಇದ್ದಾನೆ, ಡಿವಿಷನ್ ನೀಟಾಗಿ ಮಾಡ್ತಾ ಇದ್ದಾನೆ. ಎಲ್ಲ ರೀತಿಲೂ ಹೆಲ್ಪ್ ಆಗಿದೆ ಅವನಿಗೆ. ಮತ್ತು ತುಂಬ ಹಠ ಮಾಡೋನು ಓದೋದಕ್ಕೆ ಬರೆಯೋದಕ್ಕೆ. ಇವಾಗ ಪರವಾಗಿಲ್ಲ, ಎಲ್ಲ ರೀತಿಲೂ ಚಟುವಟಿಕೆಯಾಗಿರ್ತಾನೆ, ಆ್ಯಕ್ಟಿವ್ ಆಗಿ ಎಲ್ಲದಕ್ಕೂ ಭಾಗವಹಿಸ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಇಲ್ಲಿ ಇಂಪ್ರೂವ್ ಆಗಿದ್ದಾನೆ. ಇದಕ್ಕೆ ನಾನು ವಿಜಯ್ ಕುಮಾರ್ ಸರ್ಗೆ ಮತ್ತು ಮನ್ವಂತರ ಟೀಮ್ಗೆ ನಾನು ತುಂಬ thanks.
ನನ್ನ ಹೆಸರು ಹೇಮಾವತಿ, ನನ್ನ ಮಗನ ಹೆಸರು ಪೂರ್ಣಚಂದ್ರ. ಮೊದಲು ಬೇಸಿಕ್ಕು ಸಮಸ್ಯೆ ಇತ್ತು. ಅಂದರೆ ಇವಾಗ ಏನಾದರೂ ಒಂದು ಪದ ಹೇಳಿದ್ರೆ ಬರಿತಾ ಇರಲಿಲ್ಲ ಅದನ್ನು. ಆ ಅಕ್ಷರಕ್ಕೆ ಇವಾಗ ಆನೇ ಬರಿ ಅಂದರೆ ಆ ಹಂಸ ಆ ಬರೆದ್ಬಿಟ್ಟು ನಾ ಬರೆಯೋನು, ದೀರ್ಘಗಳು ಕೊಡ್ತಾ ಇರಲಿಲ್ಲ, ಒತ್ತುಗಳು ಕೊಡ್ತಾ ಇರಲಿಲ್ಲ. ಇಂಗ್ಲೀಷು ತುಂಬಾ ಕಷ್ಟ ಆಗೋದು ಅವನಿಗೆ. ಮತ್ತು ಮ್ಯಾಥ್ಸು ತುಂಬ ಎಷ್ಟು ಹೇಳ್ಕೊಟ್ರು ಅವನಿಗೆ ತಲೆಗೆ ಹೋಗ್ತಾ ಇರಲಿಲ್ಲ ಮ್ಯಾಥ್ಸು. ಮೊದಲು ಟೇಬಲ್ಸ್ ಅದೆಷ್ಟು ಸಲ ಕಲ್ತು ಎಷ್ಟು ಸಲ ಮರ್ತಿದ್ದಾನೋ. ಇಲ್ಲಿ ಮನ್ವಂತರ ಟೀಮಿಗೆ ಬಂದಮೇಲೆ ಇಂಪ್ರೂವ್ ಆಗಿದ್ದಾನೆ. ನಾವು ವಿಜಯ್ ಕುಮಾರ್ ಸರ್ದು ಫೇಸ್ಬುಕ್ಕಲ್ಲಿ ನೋಡಿ, ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಹತ್ರ ಕೌನ್ಸಿಲಿಂಗ್ ಮಾಡಿಸಿ ಇವಾಗ ಮನ್ವಂತರ ಬೇಸಿಕ್ ಕ್ಯಾಂಪಿಗೆ ಸೇರಿಸಿದ್ದೀವಿ. ಒಂದು ತಿಂಗಳಾಯ್ತು ಅವ್ನು ಸೇರಿ. ಒಂದು ತಿಂಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಟೇಬಲ್ಸು ಅಪ್ ಟು ಏಯ್ಟೀನ್ವರೆಗೂ ಕಲ್ತಿದ್ದಾನೆ, ಒಂದು ಮರಿದೇ ಇರೋ ಥರ. ಡಿವಿಷನ್ ಚೆನ್ನಾಗೇ ಮಾಡ್ತಾನೆ. ನಾಲ್ಕು ನಂಬರ್, ಐದು ನಂಬರ್ ಕೊಟ್ಟು ಡಿವಿಷನ್ ಮಾಡ್ತಾನೆ. ಕನ್ನಡ ಇಮ್ ತುಂಬ ಇಂಪ್ರೂವ್ ಆಗಿದ್ದಾನೆ. ಇಂಗ್ಲೀಷು ಇಂಪ್ರೂವ್ ಆಗ್ತಾ ಇದ್ದಾನೆ. ಇವಾಗ ತುಂಬ ಚೆನ್ನಾಗಿ ಆಗಿದ್ದಾನೆ. ನಮಗೂ ಖುಷಿ ಆಗುತ್ತೆ. ಅವನಿಷ್ಟು ಓದ್ತಾನಲ್ಲ, ಇಷ್ಟು ಬರೀತಾನಲ್ಲ. ಇವಾಗ ಅಕ್ಷರಗಳು ಕನ್ನಡ ಎಲ್ಲ ಕಂಡಿಡಿತಾನೆ, ಇದು ಇಂಥದೇ ಅಕ್ಷರ, ಇದಿದೆ, ಈ ಅಕ್- ಈ ಪದಕ್ಕೆ ಈ ಅಕ್ಷರನೇ ಹಾಕಬೇಕು ಅಂತ. ಇವಾಗ ನಮ್ಗೆ ಖುಷಿ ಆಗಿದೆ. ವಿಜಯ್ ಕುಮಾರ್ ಸರ್ಗೆ thanks ಹೇಳ್ತೀವಿ. ಮನ್ವಂತರ ಟೀಮ್ಗೂ thanks ಹೇಳ್ತೀವಿ ಮ್ಯಾಮ್.
ಹಲೋ, ನನ್ನ ಹೆಸರು ಮಹೇಶ್ವರಿ ಅಂತ. ನನ್ನ ಮಗ ಶ್ಲೋಕ್ ಅಂತ, ಸಿಕ್ಸ್ ಸ್ಟ್ಯಾಂಡರ್ಡ್ ಈ ಸಲ. ಸೊ ಅವನಿಗೆ ಬೇಸಿಕಲಿ ಯಾವುದು ಬೇಸಿಕ್ ಎಜುಕೇಷನ್ ಅನ್ನೋದೇ ಅವ್ನಿಗೆ ಅಷ್ಟೊಂದು ಅರ್ಥ ಆಗ್ತಿರ್ಲಿಲ್ಲ. ಲೈಕ್ ಕನ್ನಡದಲ್ಲಿ ಅ ಆ ಇಂದ ಹಿಡ್ದು ಅವ್ನಿಗೆ ತೊಂದರೆ ಆಗೋದು. Like three words, three letters words ಕೂಡ ಅಥವಾ ಸೆಕೆಂಡ್ ಟೂ ಲೆಟರ್ಸ್ ವರ್ಡ್ಸ್ ಕೂಡ ಅವ್ನಿಗೆ ಐಡೆಂಟಿಫೈ ಮಾಡೋಕೆ ಕಷ್ಟ ಆಗ್ತಾಯಿತ್ತು. ಇಂಗ್ಲೀಷಲ್ಲೂ ಕೂಡ ಬೇಸಿಕ್ ಮಾತ್ರನೇ ಅವ್ನಿಗೆ ಗೊತ್ತಾಗ್ತಾ ಇದ್ದಿದ್ದು. ಜಾಸ್ತಿ ಇಂಪ್ರೂವ್, ಲೈಕ್ ದೊಡ್ಡ ದೊಡ್ಡ ವರ್ಡ್ಸ್ ಬಂದಾಗೆಲ್ಲ ಅವ್ನಿಗೆ ಸ್ಟಕ್ ಆಗ್ತಾಯಿತ್ತು. ಮ್ಯಾಥ್ಸಲ್ಲಿ ಟೇಬಲಲ್ಲಿ ಎಲ್ಲ ಫಿಫ್ತ್ ಫೈವ್ ಫೈವ್ ಒನ್ಸ ಮೇಲೆ ಯಾವುದು ಬರ್ತಾ ಇರಲಿಲ್ಲ ಅಷ್ಟಾಗಿ. ಬಟ್ ಈಗ ಅವನಿಗೆ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ. ಟ್ವೆಂಟಿವರೆಗೂ ಟೇಬಲ್ಸ್ ಬರ್ತಾ ಇದೆ. ಯಾವುದೇ ಡಿಫಿಕಲ್ಟ್ ಅಂತ ಅವನೇ ಹೇಳ್ತಾ ಇದ್ದ. ಈಗ ಅವನೇ ತುಂಬ ಈಸಿ ಅಮ್ಮ, ನಾನು ಮಾಡ್ತೀನಿ ಅಂತ ಹೇಳೋಷ್ಟು ಅವನಿಗೇನೆ ಕರೇಜ್ ಬಂದಿದೆ. ಕನ್ನಡ ಕೂಡ ತುಂಬ ಇಂಪ್ರೂವ್ ಆಗಿದೆ. ಹ್ಯಾಂಡ್ ರೈಟಿಂಗಿಂದ ಹಿಡಿದು ಪ್ರತಿಯೊಂದರಲ್ಲೂ ಅವನಿಗೆ ಕರೇಜ್ ಬಂದಿದೆ, ನಾನು ಓದ್ತೀನಿ, ನನಗೆ ಬರ್ತಿದೆ ಅನ್ನೋದು. ಸೊ ಇಂಪ್ರೂವ್ಮೆಂಟಿಂದ ತುಂಬಾ ಖುಷಿ ಆಗ್ತಿದೆ ನಮಗೆ. ವಿಜಯ್ ಸರ್ಗೂ ಹಾಗೂ ಮನ್ವಂತರ ಟೀಮ್ಗೂ ತುಂಬ thanks ಹೇಳ್ತೀನಿ ಈ ವಿಷಯಕ್ಕೆ.
ನನ್ನ ಹೆಸರು ಯಮುನಾ ಅಂತ. ನನ್ನ ಮಗ ಖುಷಿಕ್ ಅಂತ. ಇವಾಗ ಏಯ್ತ್ಗೆ ಹೋಗ್ತಾ ಇದ್ದಾನೆ. ಕನ್ನಡ ಮತ್ತು ಮ್ಯಾಥ್ಸ್ ಎಲ್ಲ ಫುಲ್ ಡಲ್ ಇದ್ದ. ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾನೆ. ಮತ್ತೆ ಮತ್ತೆ ಐನು ಕೂಡ ಬರ್ತಾ ಇರಲಿಲ್ಲ. ಇವಾಗ ಚೆನ್ನಾಗಿ ಓದೋ ಲೆವೆಲಿಗೆ ಬಂದಿದ್ದಾನೆ. ತುಂಬ ಖುಷಿಯಾಗಿದೆ. ಮನ್ವಂತರ ಟೀಮ್ಗೆ thanks. ಮತ್ತು ಓಕೆ, ಮ್ಯಾಥ್ಸು ಕನ್ನಡ ಎಲ್ಲ ಫುಲ್ ಡಲ್ ಇದ್ದ, ಓದ್ತಾನೆ ಇರಲಿಲ್ಲ. ಇವಾಗ ಬೋರ್ಡ್ ಮೇಲೂ ಹೋಗ್ತಾನೆ, ಮನೇಲೂ ವರ್ಕ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಓದ್ತಾನೆ, ಖುಷಿಯಾಗಿದೆ. ಬೆಟರ್ ಅನಿಸಿದೆ ನನಗೆ ಈ ಟೀಮಿಂದ. ಅದಕ್ಕೆ ಮನ್ವಂತರ ಟೀಮ್ಗೆ ತುಂಬ thanks. ಮತ್ತು ವಿಜಯ್ ಕುಮಾರ್ ಸರ್ಗೂ ತುಂಬ thanks ಹೇಳ್ತೀನಿ.